ಮುಂಬೈ ಬೋಟ್ ದುರಂತದ ದೃಶ್ಯಗಳು. ವೇಗವಾಗಿ ಬರುತ್ತಿದ್ದ ಒಂದು ಬೋಟ್ ಎದುರಿನಲ್ಲಿದ್ದ ಬೋಟಿಗೆ ಡಿಕ್ಕಿ ಹೊಡೆದ ಸದ್ದು ಕೇಳಿಸುತ್ತದೆ. ಅದರ ಹಿಂದೆಯೇ ನೂರಾರು ಜನರು ನೀರಿಗೆ ಬೀಳುತ್ತಾರೆ. ಆ ಬಳಿಕದ್ದು ಆಕ್ರಂದನ, ಭಯಾನಕ ದೃಶ್ಯ. ಮುಂಬೈ ಗೇಟ್ವೇ ಆಫ್ ಇಂಡಿಯಾದ ಪ್ರಸಿದ್ಧ ಪ್ರವಾಸಿ ತಾಣ ಎಲಿಫೆಂಟಾ ಗುಹೆಗಳತ್ತ ಸಾಗುತ್ತಿದ್ದಾಗ ಜವಾಹರ್ ದ್ವೀಪದ ಬಚರ್ ಐಲ್ಯಾಂಡ್ ಬಳಿ ಈ ದುರಂತ ಸಂಭವಿಸಿದೆ. ನೌಕಾಪಡೆಯ ಗಸ್ತು ದೋಣಿಯೊಂದು ಪ್ರವಾಸಿಗರಿದ್ದ ಮತ್ತೊಂದು ದೋಣಿಗೆ ಬುಧವಾರ ಡಿಕ್ಕಿ ಹೊಡೆದ ಪರಿಣಾಮ ಹದಿಮೂರು ಮಂದಿ ಮೃತಪಟ್ಟಿದ್ದಾರೆ. ನೂರ ಒಂದು ಜನರನ್ನು ರಕ್ಷಿಸಲಾಗಿದೆ. ಇದರಲ್ಲಿ ಮಕ್ಕಳ ಸಂಖ್ಯೆ ಲೆಕ್ಕಕ್ಕೆ ಸಿಗುತ್ತಿಲ್ಲ, ಯಾಕಂದರೆ ಮಕ್ಕಳಿಗೆ ಟಿಕೆಟ್ ಕೊಡಲಾಗಿರಲಿಲ್ಲ. ಸಮುದ್ರದಲ್ಲಿ ಹಾವಿನಂತೆ ಅತ್ತ ಇತ್ತ ಸುತ್ತುತ್ತಿದ್ದ ನೌಕಾಪಡೆಯ ಬೋಟ್ ಇನ್ನೇನು ನಿಮ್ಮನ್ನು ತಿಂದೇ ಬಿಡುತ್ತದೆ ಎಂಬಂತೆ ಪ್ರವಾಸಿಗರಿದ್ದ ನೀಲ್ ಕಮಲ್ ಬೋಟ್ನತ್ತ ನುಗ್ಗಿಯೇ ಬಿಟ್ಟಿತು. ಪ್ರವಾಸಿಗರೇ ಆವರಿಸಿಕೊಂಡಿರುವ ಪ್ರದೇಶವೊಂದರಲ್ಲಿ ಬೋಟಿನ ಎಂಜಿನಿನ ವೇಗ ಪರೀಕ್ಷೆ ಮಾಡಲು ಹೋಗಿದ್ದ ನೌಕಾಪಡೆ ನೂರಕ್ಕಿಂತ ಹೆಚ್ಚು ಮಂದಿಯನ್ನು ಅಪಾಯಕ್ಕೆ ದೊಡ್ಡಿತ್ತು. ಘಟನೆಯಲ್ಲಿ ಪಾರಾಗಿ ಬಂದವರ ಮಾತು ಕೇಳಿದರೆ ನಿಮ್ಮಲ್ಲಿಯೂ ಕಂಪನ ಸೃಷ್ಟಿಯಾಗದೇ ಇರದು.
भाई यहाँ से बताना चाहिए कि लाइफ जैकेट पहन के जाइए आप लोग। यहाँ जाते समय कोई नहीं बताया, अब बताया गया। उनके पास पूरी लाइफ जैकेट की व्यवस्था नहीं थी जी, तो फिर धीरे धीरे फिर उन्होंने निकालना शुरू किया, मंगाया जैकेट। जब नेवी वाले आए तब जो जैकेट दिया, वरना लोग नहीं निकाले। ने, सिर्फ नेवी के लोग पहुंचे, बाकी कोई नहीं पहुंचा, सिर्फ नेवी के लोग पहुंचे, उन्होंने लेट किया।
ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಫೆರಿ ದೋಣಿಯಲ್ಲಿರುವ ಪ್ರವಾಸಿಗರು, ಸ್ಪೀಡ್ ಬೋಟ್ನತ್ತ ನುಗ್ಗುವುದನ್ನು ದೂರದಿಂದಲೇ ಗಮನಿಸಿದೆವು. ಅದು ನಮ್ಮತ್ತ ವೇಗವಾಗಿ ಬಂದು ಡಿಕ್ಕಿ ಹೊಡೆಯುತ್ತದೆ ಎಂಬುದು ನಮಗೆ ಖಚಿತವಾಗಿತ್ತು. ಆದರೆ ನಾವು ಅಸಹಾಯಕರಾಗಿದ್ದೆವು. ಕಣ್ಣ ಮುಂದೆಯೇ ದುರಂತ ನಡೆದು ಹೋಯಿತು ಎಂದಿದ್ದಾರೆ. ಸ್ಪೀಡ್ ಬೋಟ್ ನೌಕೆಯ ಎಂಜಿನ್ ಪರೀಕ್ಷೆ ಮಾಡಲಾಗುತ್ತಿತ್ತು. ಎಂಜಿನ್ ನಿಯಂತ್ರಣ ಕಳೆದುಕೊಂಡಿದೆ ಎಂದು ಭಾರತೀಯ ನೌಕಾಪಡೆ ದೃಢಪಡಿಸಿದೆ. ಗೇಟ್ವೇ ಆಫ್ ಇಂಡಿಯಾದಿಂದ ಜನಪ್ರಿಯ ಪ್ರವಾಸಿ ತಾಣವಾದ ಎಲಿಫೆಂಟಾ ದ್ವೀಪಕ್ಕೆ ತೆರಳುತ್ತಿದ್ದ ನೌಕಾಪಡೆಯ ಕ್ರಾಫ್ಟಾ ಪ್ರಾಯೋಗಿಕ ಎಂಜಿನ್ ಚಾಲನೆಯಲ್ಲಿ ಪ್ರಯಾಣಿಕರ ದೋಣಿಗೆ ಡಿಕ್ಕಿ ಹೊಡೆದಿದೆ. ಘಟನಾ ಸ್ಥಳದ ವಿಡಿಯೋದಲ್ಲಿ ಭಾರತೀಯ ನೌಕಾಪಡೆ ಮತ್ತು ಕೋಸ್ಟ್ ಗಾರ್ಡ್ ಸಿಬ್ಬಂದಿ ಮುಳುಗುತ್ತಿದ್ದ ದೋಣಿಯಿಂದ ಪ್ರಯಾಣಿಕರನ್ನು ರಕ್ಷಿಸುತ್ತಿರುವುದನ್ನು ನೋಡಬಹುದು. ದೋಣಿ ನಿಧಾನವಾಗಿ ನೀರಿನಲ್ಲಿ ಮುಳುಗುತ್ತಿದ್ದಂತೆ ಪ್ರಯಾಣಿಕರು ಸಹಾಯಕ್ಕಾಗಿ ಕೂಗುವುದನ್ನು ಕೇಳಬಹುದು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಇನ್ನೊಂದು ದೋಣಿಯ ಪೈಲಟ್, ನಾವು ಅಲ್ಲಿಗೆ ತಲುಪಿದಾಗ ಪರಿಸ್ಥಿತಿ ಸಂಪೂರ್ಣವಾಗಿ ಗೊಂದಲಮಯವಾಗಿತ್ತು. ಜನರು ಸಹಾಯಕ್ಕಾಗಿ ಕಿರುಚುತ್ತಿದ್ದರು ಮತ್ತು ಹಲವರು ಅಳುತ್ತಿದ್ದರು. ಈ ಘಟನೆ ಅತ್ಯಂತ ಭಯಾನಕ ಮತ್ತು ದುರಂತ ಎಂದು ಹೇಳಿದ್ದಾರೆ.
ದುರಂತ ನಡೆದಾಗ ಪ್ರವಾಸಿಗರ ದೋಣಿಯಲ್ಲಿ ನೂರ ಹತ್ತು ಮಂದಿ ಅಥವಾ ಅದಕ್ಕಿಂತ ಹೆಚ್ಚು ಪ್ರಯಾಣಿಕರು ಇದ್ದರು. ಇವರಲ್ಲಿ ಐವರು ಸಿಬ್ಬಂದಿ ಇದ್ದರು ಎಂದು ಮುಂಬೈ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಆದರೆ ಮಕ್ಕಳ ಲೆಕ್ಕ ಯಾರೂ ಕೊಡುತ್ತಿಲ್ಲ, ಯಾಕೆಂದರೆ ಮಕ್ಕಳಿಗೆ ಟಿಕೆಟ್ ಕೊಡಲಾಗಿರಲಿಲ್ಲ. ಅನಾಹುತ ನಡೆಯುತ್ತಿದ್ದಂತೆ ತಕ್ಷಣ ಕಾರ್ಯಪ್ರವೃತ್ತರಾದ ನೌಕಾಪಡೆ ಮತ್ತು ಕರಾವಳಿ ಪಡೆಯ ಸಿಬ್ಬಂದಿಯವರು ರಕ್ಷಣಾ ಕಾರ್ಯ ನಡೆಸಿವೆ. ನೌಕಾಪಡೆಯ ನಾಲ್ಕು ಹೆಲಿಕಾಪ್ಟರ್ಗಳು ಹಾಗೆಯೇ ನೌಕಾಪಡೆಯ ಹನ್ನೊಂದು ಕ್ರಾಫ್ಟ್ಗಳು, ಕರಾವಳಿ ಕಾವಲು ಪಡೆಯ ಒಂದು ಬೋಟ್ ಮತ್ತು ಸ್ಥಳೀಯ ಪೊಲೀಸರು ರಕ್ಷಣಾ ಕಾರ್ಯಕ್ಕೆ ನೆರವಾಗಿದ್ದಾರೆ. ಸ್ಥಳೀಯರೂ ಕೂಡ ಪ್ರಾಣದ ಹಂಗು ತೊರೆದು ಜನರನ್ನು ರಕ್ಷಿಸಿದ್ದಾರೆ. ನೌಕಾಪಡೆಯ ಸ್ಪೀಡ್ ಬೋಟ್ನ ಚಾಲಕ ಇವನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸ್ಪೀಡ್ ಬೋಟನ್ನ ಪ್ರಯೋಗಗಳ ಸಮಯದಲ್ಲಿ ಎಂಜಿನ್ ಸಮರ್ಪಕವಾಗಿ ಕಾರ್ಯನಿರ್ವಹಿಸದೇ ಇದ್ದುದೇ ದೋಣಿಯ ಅಪಘಾತಕ್ಕೆ ಕಾರಣ ಎಂದು ಭಾರತೀಯ ನೌಕಾಪಡೆ ಪದೇ ಪದೇ ಹೇಳ್ತಾ ಇದೆ. ಇಲ್ಲಿಯವರೆಗೆ ಹದಿಮೂರು ಸಾವು ನೋವುಗಳ ವರದಿಗಳು ಬಂದಿವೆ. ಇದರ ಹೊರತಾಗಿಯೂ ಇನ್ನಷ್ಟು ಮಂದಿ ಅಲ್ಲಿ ಮುಳುಗಿರಬಹುದೇ ಎಂಬ ಹುಡುಕುವ ಕೆಲಸ ಕೂಡ ನಿರಂತರವಾಗಿದೆ. ಇನ್ನು ಬದುಕುಳಿದವರ ಮತ್ತು ಗಾಯಗೊಂಡವರನ್ನು ಆಸ್ಪತ್ರೆಗೆ, ಹತ್ತಿರದ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಈ ವಿಷಯದಲ್ಲಿ ಬರುವ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ನಾವು ತಲುಪಿಸ್ತಾ ಇರ್ತೇವೆ. ಸುದ್ದಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಫಾರ್ವರ್ಡ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.